ಎಲ್ಲರಿಗೂ ನಮಸ್ತೆ ಆತ್ಮೀಯ ಗುರು ಬಂಧುಗಳೇ. ಪ್ರಥಮವಾಗಿ ನಿಮ್ಮೆಲ್ಲರಿಗೂ ಕೂಡ ಗುರುಪೂರ್ಣಿಮೆಯ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ, ಮಹಾ ತಪಸ್ವಿ ಸಿದ್ಧಲಿಂಗ ಜಗದ್ಗುರುಗಳವರು ತಮ್ಮೆಲ್ಲರಿಗೂ ಕೂಡ ಆಯುರಾರೋಗ್ಯವನ್ನು ಕೊಟ್ಟು ಅನುಗ್ರಹಿಸಲಿ ಅಂತ ನಾವು ಪ್ರಾರ್ಥನೆ ಮಾಡ್ತಾ, ಶ್ರೀ ಮಹಾತಪಸ್ವಿ ಸೇವಾ ಪ್ರತಿಷ್ಠಾನ ಕೇಂದ್ರ ಕಚೇರಿ ಹಾಗೂ ಉಪಶಾಖೆ ಬೆಂಗಳೂರಿನ ವತಿಯಿಂದ ಕೋಲಾರಿನ ಮಾಲೂರಿನ ಗ್ರಾಮದಲ್ಲಿ ಬೃಹತ್ ರಕ್ತದಾನ ಶಿಬಿರವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಕಾರಣ ಏನಪ್ಪಾ ಅಂತಂದರೆ, ಗುರುಪೂರ್ಣಿಮೆಯ ನಿಮಿತ್ತವಾಗಿ. ಗುರುಪೂರ್ಣಿಮೆ ಎಂದು ಗುರುವಿನ ಕೆಲಸ ಏನಪ್ಪಾ ಅಂತಂದರೆ ಕತ್ತಲಿನಿಂದ ಬೆಳಕಿನೆಡೆಗೆ ಕೊಂಡೊಯ್ಯುವ ಶಕ್ತಿಯೇ ಗುರು ಅನ್ನುವಂಥದ್ದು. ಹಾಗಾಗಿ ಇವತ್ತು ಸಮಾಜದಲ್ಲಿ ಅನೇಕ ರೋಗ ರುಜಿನಗಳಿಗೆ ತುತ್ತಾಗಿ ಆಸ್ಪತ್ರೆಗಳಿಗೆ ದಾಖಲಾದಂತಹ ವ್ಯಕ್ತಿಗಳಿಗೆ ರಕ್ತದ ಅವಶ್ಯಕತೆ ಇದೆ. ಅವರು ಕೂಡ ಒಂದು ರೀತಿಯಲ್ಲಿ ಕತ್ತಲೆಯಲ್ಲಿದ್ದಾರೆ. ಅಂತಹ ಒಂದು ಕತ್ತಲೆಯಲ್ಲಿರುವಂತಹ ಒಂದು ಆ, ರೋಗಿಗಳಿಗೆ ನಾವು ವರದಾನವಾಗಿ ನಮ್ಮ ಮಹಾತಪಸ್ವಿ ಸೇವಾ ಪ್ರತಿಷ್ಠಾನ ಅನ್ನುವಂತಹದ್ದು ರಕ್ತದಾನ ಶಿಬಿರದ ಮುಖಾಂತರವಾಗಿ ಅವರಿಗೆ ರಕ್ತವನ್ನು ನೀಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದರ ಜೊತೆಗೆ ನಾಳೆ ಮಹಾಸನ್ನಿಧಿ ಸಿದ್ಧಲಿಂಗ ಜಗದ್ಗುರುಗಳವರ ಆ, ಭಾವಚಿತ್ರದ ಪೂಜೆ ಜೊತೆಗೆ ಇಷ್ಟಲಿಂಗ ಮಹಾಪೂಜೆ ಹಾಗೂ ಬಂದಂಥ ಎಲ್ಲ ಭಕ್ತರಿಗೂ ಕೂಡ ಕರ್ಣ ಪ್ರಸಾದದ ಒಂದು ಕೊಡುವ ಮುಖಾಂತರವೂ ಕೂಡ ಕಾರ್ಯಕ್ರಮವನ್ನು ಅತ್ಯಂತ ವಿಜೃಂಭಣೆಯಿಂದ ಯಶಸ್ವಿಯಾಗಿ ನಾವೆಲ್ಲ ಆಚರಿಸಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಅದಕ್ಕಾಗಿ ನಮ್ಮ ಪ್ರತಿಷ್ಠಾನದ ಎಲ್ಲ ಶಾಖೆಯ ಸರ್ವ ಅಧಿಕಾರಿಗಳು, ಪದಾಧಿಕಾರಿಗಳು, ನಿರ್ದೇಶಕರು, ಸೇವಾಕರ್ತರು ಮತ್ತು ನಮ್ಮೆಲ್ಲರ ಆತ್ಮೀಯ ಭಕ್ತರು ಕೂಡ ಈಗಾಗಲೇ ಮಾಲೂರಿಗೆ ಆಗಮಿಸಿದ್ದಾರೆ, ಕಾರ್ಯಕ್ರಮದ ತಯಾರಿಯಲ್ಲಿ ಕೂಡ ಇದ್ದಾರೆ. ಹಾಗಾಗಿ ನಾಳೆ ಸರಿಯಾಗಿ ಮುಂಜಾನೆ ಎಂಟು ಗಂಟೆಗೆ ನಮ್ಮ ಇಷ್ಟಲಿಂಗ ಮಹಾಪೂಜೆಯೊಂದಿಗೆ ಕಾರ್ಯಕ್ರಮಕ್ಕೆ ನಾವು ಚಾಲನೆ ಕೊಡ್ತಾ ಇದ್ದೇವೆ. ಸುಮಾರು ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ರಕ್ತದಾನ ಶಿಬಿರಕ್ಕೆ ನಾವು ಚಾಲನೆ ಕೊಡ್ತಾ ಇದ್ದೇವೆ. ಎಲ್ಲ ಸದ್ಭಕ್ತರು ಕೂಡ ಸಕಾಲಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು. ಗುರುಪೂರ್ಣಿಮೆಯ ಪುಣ್ಯ ದಿನದಂದು ಗುರುವಿನ ಕರುಣಾ ದೃಷ್ಟಿಗೆ ಮತ್ತು ಮಹಾಗುರುವಿನ ತಪೋದೃಷ್ಟಿಗೆ ತಾವೆಲ್ಲ ಕೂಡ ಪಾತ್ರರಾಗಬೇಕು ಅಂತೇಳಿ ಈ ಮುಖಾಂತರ ತಮಗೆ ತಿಳಿಸ್ತಾ ಇದ್ದೇವೆ. ಒಳ್ಳೆಯದಾಗಲಿ, ತಾವು ಬನ್ನಿ, ತಮ್ಮವರನ್ನು ಕೂಡ ಕರೆದುಕೊಂಡು ಬನ್ನಿ ಅನ್ನುವಂಥದ್ದನ್ನ ಹೇಳ್ತಾ ರಕ್ತದಾನವನ್ನ ಮಾಡಿ ಜೀವದಾನವನ್ನ ಮಾಡುವ ಮಹಾ ಕಾರ್ಯಕ್ಕೆ ನಾಳೆಯ ಗುರುಪೂರ್ಣಿಮೆ ಮುನ್ನುಡಿಯಾಗಲಿ. ಶಿವಂ ಭೂಯಾತ್.